ಹಾಯ್ ಹಲೋ ಗೈಸ್, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಯಾರು ಸ್ಟ್ರಾಂಗು ಯಾರು ವೀಕು ಅಂತನ. ಸೊ <laughs> ನಿಮ್ಗೊಂದು ಪ್ರೋಮೋ ಅಲ್ಲೇ ರಿಲೀಸ್ ಆಗಿದೆ. ಕಲರ್ಸ್ ಟಿವಿಯವರು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಕಳಪೆ ಬಂದು ಚೈತ್ರ ಕೊಟ್ಟಿದ್ದಾರೆ. ಐಶ್ವರ್ಯ ಕ್ಯಾಪ್ಟನ್ ಆಗಿಲ್ಲ, ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ ಕನ್ಫರ್ಮ್ ಆಗಿ. ಮತ್ತು ಚೈತ್ರ ಅವರು ಮತ್ತೆ ಕಳಪೆಗೆ ಬಂದಿದ್ದಾರೆ. ಸೊ ಎಲ್ಲರೂ ಹೇಳ್ತಿದ್ದಾರೆ ಕಳಪೆ ನೀವೇ ನೀವೇ ಅಂತಾರೆ. ಸೊ ಚೈತ್ರ ಅವರು ಹೇಳ್ತಿದ್ದಾರೆ ನಾನೆಲ್ಲ ಇದನ್ನು ಡ್ಯಾನ್ಸ್ ಮಾಡೋಕ್ಕೆ ಬರ್ದು ನೆಲ ಡೊಂಕು ಅಂತನ. ಬಟ್ ಏನಂದರೆ ಈ ವಾರ ಚೈತ್ರ ಅವ್ರದ್ದು ಏನೂ ಪರ್ಫಾರ್ಮೆನ್ಸ್ ಇಲ್ಲ. ಅವ್ರು ಕಳಪೆ ಕೊಡೋದಂತೂ <laughs> ತಪ್ಪೇನೇ ಇಲ್ಲ. ಬಟ್ ನಿಮ್ಗೇನು ಅನಿಸುತ್ತೆ? ಅವ್ರು ಮಾಡಿರೋ ಪಕ್ಷಪಾತ ನಿಮ್ಗೆ ಸರಿ ಅನಿಸುತ್ತಾ? ಗೇಮಲ್ಲಿ ಎಲ್ಲ ರೀತಿ ಯಾವ್ದ್ಯಾವ್ದಕ್ಕೂ ಸುಮ್ಮನೆ ಸುಮ್ಮನೆ ಫೋಲ್ ಕೊಟ್ಟರು, ಅದು ತಪ್ಪಲ್ವಾ? ಸೊ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಭವ್ಯ ಅವರು ಕ್ಯಾಪ್ಟನ್ ಆಗಿರೋದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಮತ್ತು ಈ ವಾರ ಎಲಿಮಿನೇಷನ್ ಇರುತ್ತೋ ಇರಲ್ವೋ, ಯಾರು ಈಚೆ ಹೋಗ್ಬೋದು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಈ ವಾರ ಎಲಿಮಿನೇಷನ್ ಇರುತ್ತೋ ಇರಲ್ವೋ ಅಂತನ. ಸೊ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಯಾರಾದರೂ ಫಾಲೋ ಮಾಡ್ತಿದ್ದೀರಾ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಿನ್ನೆ ನಾನೊಂದು ವಿಡಿಯೋ ಮಾಡಿದ್ದೆ, ಅದಕ್ಕೆ ತುಂಬ ಜನ ಹೇಳಿದ್ದಾರೆ ಐಶ್ವರ್ಯ ಆಗಬೇಕು ಭವ್ಯ ಆಗಬೇಕು ಅಂತನ. ಬಟ್ ಐಶ್ವರ್ಯ ಆಗಿಲ್ಲ, ಕನ್ಫರ್ಮ್ ಭವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಐಶ್ವರ್ಯಗಿಂತ ಗೇಮಲ್ಲಿ ಭವ್ಯ ಅವರು ಸ್ಟ್ರಾಂಗ್ ಇದ್ದಾರೆ. ಸೊ ಫಿಸಿಕಲೂ ಅಷ್ಟೇ ಮತ್ತು <laughs> ಮೆಂಟಲಿನೂ ಅಷ್ಟೇ ತುಂಬ ಸ್ಟ್ರಾಂಗ್ ಇದ್ದಾರೆ. ಐಶ್ವರ್ಯ ಸ್ವಲ್ಪ ವೀಕು. ಏಕೆಂದರೆ ಮೊನ್ನೆ ಗೇಮ್ಗಳೆಲ್ಲ ನೋಡಿದ್ವಲ್ವ, ಬಾಲ್ ತೆಗಿಯೋ ಗೇಮಲ್ಲಿ ಅದರಲ್ಲೆಲ್ಲ ಆಡಲೇ ಇಲ್ಲ. ಭವ್ಯ ಮತ್ತು ಗೌತಮಿ ಅವರೇ ತುಂಬ ಬೇಗ ಫಾಸ್ಟಾಗಿ ಬಾಲ್ ತಗೊಳ್ಳೋದ್ರಲ್ಲಿ ತುಂಬ ಫಾಸ್ಟ್ ಇದ್ದರು. ಮೇ ಬಿ ಆ ಥರನೇ ಏನೋ ಒಂದು ಟಾಸ್ಕ್ ಕೊಟ್ಟಿರ್ಬೋದು. ಭವ್ಯ ವಿನ್ ಆಗಿದ್ದಾರೆ. ಸೊ ಐಶ್ವರ್ಯ ಕ್ಯಾಪ್ಟನ್ನಿಂದ ಆಯ್ಕೆ ಆಗಿಲ್ಲ, ಕನ್ಫರ್ಮಾಗಿ ಭವ್ಯನೇ ಈ ವಾರದ ಕ್ಯಾಪ್ಟನ್. ಮತ್ತು ಎಲಿಮಿನೇಷನ್ ಇರುತ್ತೋ ಇರಲ್ವೋ ಅಂತ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.